ಬಿಸ್ನೆಸ್ ಸ್ಟಡಿ ವ್ಯವಹಾರ ಅಧ್ಯಯನ ಕೀ ಆನ್ಸರನ್ನು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಒಂದನೇ ಆನ್ಸರ್ ಅಧ್ಯಕ್ಷ, ಎರಡನೇ ಆನ್ಸರ್ ನಿರ್ವಹಣೆಯ ಅಧ್ಯಯನ, ಮೂರು ವಿಧಾನ, ನಾಲ್ಕು ಕಾರ್ಯಾತ್ಮಕ ರಚನೆ, ಐದು ಟೂತ್ಪೇಸ್ಟ್. ಇನ್ನು ಆರು ನೋಡಿ, ಆರನೇ ಒಂದು ಉತ್ತರ ಮೇಲಾಧಿಕಾರಿ, ಏಳು ಸಾಮಾನ್ಯ, ಎಂಟು ಪ್ರೇರಕ, ಒಂಬತ್ತು ಇಲ್ಲಿ ಹಾಕಿದೆ ನಾನು, ಒಂಬತ್ತು ವ್ಯವಹಾರದ ಹಣಕಾಸು, ಹತ್ತು ಸೋಡಿ ನೀಡುವುದು. ಇದಿಷ್ಟಾಯಿತು. ಇಲ್ಲಿ ಹೊಂದಿಸಿ ಬರೆಯಿರಿ ಹಾಕಿದ್ದೇನೆ, ನೀವು ನೋಡ್ತಾ ಹೋಗಿ. ಉಪಭೋಗದ ಹವ್ಯಾಸಕ್ಕೆ ಸಾಮಾಜಿಕ ಪರಿಸರದ ಮೂಲಾಂಶ, ಅಧಿಕಾರವನ್ನು ಅಧಿಕಾರವನ್ನು ಪ್ರತಿನಿಯೋಜಿಸುವುದು, ಅದಕ್ಕೆ ಆನ್ಸರ್ ವಿಕೇಂದ್ರೀಕರಣ, ನೇಮಕಾತಿ, ನಿಬ್ಬಂದಿ ಸಿಬ್ಬಂದಿ ನಿರ್ವಹಣೆಯ ಭಾಗ, ಇಲ್ಲೆಲ್ಲ ಹಾಕಿದ್ದೇನೆ, ನೋಡ್ತಾ ಹೋಗಿ. ಈಗ ನಿರ್ವಹಣೆಯ ಯಾವುದಾದರೂ ಸಂಘಟನಾತ್ಮಕ ಉದ್ದೇಶವನ್ನು ತಿಳಿಸಿ ಅಂತ ಕೇಳಿದಾಗ ಅಸ್ತಿತ್ವ, ಲಾಭ, ಬೆಳವಣಿಗೆ. ನೇಮಕಾತಿ ಎಂದರೇನು? ಉದ್ಯೋಗಕ್ಕಾಗಿ ಸಂಭಾವ್ಯ ಅಭ್ಯರ್ಥಿಗಳನ್ನು ಹುಡುಕುವ ಒಂದು ಪ್ರಕ್ರಿಯೆ ಅಂತ ನಾವಿಲ್ಲಿ ಕರಿಬೋದು. ಹದಿನಾಲ್ಕನೇ ಆನ್ಸರ್, ಯಾವುದಾದರೂ ಒಂದು ನಾಯಕತ್ವದ ಶೈಲಿಯನ್ನು ಹೆಸರಿಸಿ. ನಿರಂಕುಶ ನಿರಂಕುಶಾಧಿಕಾರಿ, ಪ್ರಜಾಸತ್ತಾತ್ಮಕ, ಉತ್ ಉತ್ತಮ ಆಡಳಿತಗಾರ. ಇನ್ನು ಹದಿನೈದನೇ ಆನ್ಸರ್ ನೋಡೋದಾದರೆ ವೆಚ್ಚ, ನಷ್ಟ ಭಯ, ಆರಂಭಿಕ ವೆಚ್ಚಗಳು, ಮೂರರಲ್ಲಿ ಯಾವುದಾದ್ರೂ ಒಂದನ್ನು ಬರೆದ್ರು ಓಕೆ. ಗ್ರಾಹಕ ರಕ್ಷಣಾ ಕಾಯ್ದೆ ಎರಡು ಸಾವಿರದ ಹತ್ತೊಂಬತ್ತು. ಹಾಗಿದ್ರೆ ಸಾಮ ಸಮನ್ವತೆಯ ಯಾವುದಾದ್ರೂ ಎರಡು ಗುಣಲಕ್ಷಣ. ಸಮನ್ವತೆಯು ಗುಂಪು ಪರಿಶ್ರಮವನ್ನು ಸಂಯೋಜಿಸುತ್ತದೆ. ಅದೇ ರೀತಿ ಸಮನ್ವತೆಯು ನಿರಂತರ ಪ್ರಕ್ರಿಯೆಯಾಗಿದೆ. ಇನ್ನು ಕೊನೆ ಹದಿನೆಂಟನೇ ಆನ್ಸರನ್ನು ನೋಡೋದಾದರೆ ವ್ಯವಸ್ಥಾಪಕರಿಗೆ ವಾಸ್ತವಿಕತೆಗೆ ಉಪಯುಕ್ತವಾದ ಒಳನೋಟವನ್ನು ಒದಗಿಸುತ್ತದೆ. ವೈಜ್ಞಾನಿಕ ತೀರ್ಮಾನಗಳು, ನಿರ್ವಹಣಾ ತರಬೇತಿ, ಶಿಕ್ಷಣ ಮತ್ತು ಸಂಶೋಧನೆ. ಹತ್ತೊಂಬತ್ತನೇ ಒಂದು ಉತ್ತರವನ್ನು ನೋಡ್ತಾ ಹೋಗೋಣ ಈಗ. ಅದೇ ರೀತಿ ಹತ್ತೊಂಬತ್ತು ಯಾವುದಾದ್ರೂ ಎರಡು ಯೋಜಿಸುವಿಕೆ ಮಿತಿ. ಯೋಜಿಸುವಿಕೆಯು ಕಠಿಣತೆಗೆ ಆಸ್ಪದ ನೀಡ್ತಕ್ಕಂಥದ್ದು, ಯೋಜಿಸುವಿಕೆಯು ಅಪಾರ ವೆಚ್ಚವನ್ನು ಒಳಗೊಂಡಿದೆ. ಇಪ್ಪತ್ತನೇ ಆನ್ಸರಿಗೆ ಥಿಯೋ ಹೈಮನ್ ರವರ ಪ್ರಕಾರ ಸಂಘಟಿಸುವಿಕೆ ಎಂಬ ಸಂಸ್ಥೆಯು ಚಟುವಟಿಕೆಗಳನ್ನು ವ್ಯಾಖ್ಯಾನಿಸಿ ಮತ್ತು ಗುಂಪುಗೂಡಿಸಿ ಅವುಗಳ ನಡುವೆ ಅಧಿಕಾರ ಸಂಬಂಧವನ್ನು ಸ್ಥಾಪಿಸುವ ಒಂದು ಪ್ರಕ್ರಿಯೆ. ಇಪ್ಪತ್ತೊಂದನೇ ಆನ್ಸರನ್ನು ನೋಡೋದಾದರೆ ಎರಡು ತರಬೇತಿ ಮತ್ತು ಅಭಿವೃದ್ಧಿಗಳ ಯಾವುದಾದ್ರೂ ಎರಡು ವ್ಯತ್ಯಾಸವನ್ನು ಬರೀರಿ ಅಂತ ಹೇಳಿದ್ದಾರೆ. ಇಲ್ಲಿ ಇದು ಜ್ಞಾನ ಮತ್ತು ಕೌಶಲ್ಯಗಳನ್ನು ಹೆಚ್ಚಿಸುತ್ತ ಹೆಚ್ಚಿಸುವ ಪ್ರಕ್ರಿಯೆ. ಇದು ಉದ್ ಉದ್ಯೋಗಿಯು ಕೆಲಸವನ್ನು ಉತ್ತಮವಾಗಿ ಮಾಡಲು ಅನುವು ಮಾಡಿಕೊಡುತ್ತದೆ. ಇದು ತರಬೇತಿದಾಯಿತು. ಈಗ ನಾನು ಹೇಳಿದ್ದು ತರಬೇತಿದು, ಈಗ ಹೇಳಿರ್ತಕ್ಕಂಥ ಒಂದು ಆನ್ಸರ್ ತರಬೇತಿದು. ಈಗ ಅಭಿವೃದ್ಧಿಯ ಆನ್ಸರನ್ನು ನೋಡೋದಾದರೆ ಇನ್ನೊಂದು, ಇದು ಕಲಿಕೆ ಮತ್ತು ಬೆಳವಣಿಗೆಯ ಪ್ರಕ್ರಿಯೆ ಆಗಿದೆ. ಇದು ಉದ್ಯೋಗಿಯ ಸರ್ವತೋಮುಖ ಬೆಳವಣಿಗೆಗೆ ಅನುವು ಮಾಡಿಕೊಡುತ್ತದೆ. ಇದನ್ನಿಷ್ಟನ್ನು ಬರ್ತಿದ್ದರೆ ಓಕೆ. ಈಗ ಇಪ್ಪತ್ತ ಒಂದನೇದಾಯಿತು. ಇಪ್ಪತ್ತೆರಡನೇ ಆನ್ಸರನ್ನು ನೋಡೋದಾದರೆ ಸ್ವಯಂ ಸಾಧನೆಗೆ ಅಗತ್ಯತೆಗಳು, ಇನ್ನೊಂದು ಪ್ರತಿಷ್ಠತೆಯ ಅಗತ್ಯತೆಗಳು. ಇಪ್ಪತ್ತೆರಡು ಆನ್ಸರ್ ಆಯ್ತು. ಈಗ ಈಗ ನಿಯಂತ್ರಿಸುವ ಇಪ್ಪತ್ತ್ಮೂರನೇ ಆನ್ಸರ್, ನಿಯಂತ್ರಿಸುವಿಕೆಯ ಯಾವುದಾದ್ರೂ ಎರಡು ಮಿತಿ ಅಂತ ಕೇಳಿದರೆ, ಮಿತಿ ನೀವು ಯಾವುದನ್ನು ಬರೆದಿದ್ದೀರಾ ನೋಡಿ. ನೌಕರರಿಂದ ವಿರೋಧ, ಸ್ವಚ್ಛದಾಯಕ ಕಾರ್ಯ, ಬಾಹ್ಯ ಅಂಶಗಳ ಮೇಲೆ ನಿಯಂತ್ರಣವಿಲ್ಲ. ಇದಿಷ್ಟನ್ನು ಬರಿಬೇಕಾಗುತ್ತೆ. ಹಣಕಾಸಿನ ಯೋಜಿಸುವಿಕೆಯ ಅವಳಿ ಉದ್ದೇಶಗಳನ್ನು ತಿಳಿಸಿ. ಒಂದು, ಅಗತ್ಯವಿದ್ದಾಗ ನಿಧಿಯ ಲಭ್ಯತೆ ಖಚಿತಪಡಿಸುವುದು. ಎರಡನೇದು, ಸಂಸ್ಥೆಯ ಅನಾವಶ್ಯಕವಾಗಿ ಸಂಪನ್ಮೂಲಗಳನ್ನು ಸಂಗ್ರಹಿಸದಂತೆ ನೋಡಿಕೊಳ್ಳುವುದು. ಇದು ಇಪ್ಪತ್ತ ನಾಲ್ಕನೇ ಆನ್ಸರ್. ಇಪ್ಪತ್ತೈದನೇ ಆನ್ಸರನ್ನು ನೋಡೋದಾದರೆ, ಸಾಂಪ್ರದಾಯಿಕವಾಗಿ ಮಾರಾಟ ಪ್ರಕ್ರಿಯೆ ಎಂದರೇನು ಅಂತಂದರೆ, ಜನರು ತಮ್ಮ ಹಣ ಅಥವಾ ಮೌಲ್ಯಯುತ ವಸ್ತುವಿನ ಬದಲಿಗೆ ಸರಕು ಮತ್ತು ಸೇವೆಗಳನ್ನು ವಿನಿಮಯ ಮಾಡಿಕೊಳ್ತಕ್ಕಂಥ ಒಂದು ಪ್ರಕ್ರಿಯೆಗೆ ಸಾಂಪ್ರದಾಯಿಕವಾಗಿ ಮಾರಾಟ ಪ್ರಕ್ರಿಯೆ ಅಂತ ಕರಿತೀವಿ. ಎರಡು ಸಾವಿರ ಈಗ ಹತ್ತೊಂಬ ಇಪ್ಪತ್ತಾರನೇ ಕ್ವೆಶನ್, ಗ್ರಾಹಕರ ಯಾವುದಾದ್ರೂ ಎರಡು ಹೊಣೆಗಾರಿಕೆಗಳನ್ನ ತಿಳಿಸಿ ಅಂತ ಇದೆ. ಹೊಣೆಗಾರಿಕೆ ಅದನ್ನು ಹೇಳ್ತೇನೆ, ಒಂದು ನಿಮಿಷ. ಈಗ ಗ್ರಾಹಕರ ಯಾವುದಾದ್ರೂ ಎರಡು ಹೊಣೆಗಾರಿಕೆಗಳನ್ನು ತಿಳಿಸಿ ಅಂತ ಇದೆ. ಇಲ್ಲಿ ಮ ಒಂದನೇದು, ಮಾರುಕಟ್ಟೆಯಲ್ಲಿ ದೊರಕುವ ಅನೇಕ ಸರಕು ಮತ್ತು ಸೇವೆಗಳ ಬಗ್ಗೆ ತಿಳುವಳಿಕೆಯುಳ್ಳವನಾಗಿರಬೇಕು. ಎರಡನೇದು, ಪ್ರಾಮಾಣೀಕೃತ ಸರಕುಗಳನ್ನು ಮಾತ್ರ ಖರೀದಿಸಬೇಕು. ಮೂರು, ಗುರುತು ಪಟ್ಟಿಯನ್ನು ಜಾಗರೂಕತೆಯಿಂದ ಓದಬೇಕು. ನಾಲ್ಕನೇದು ನೋಡೋದಾದರೆ, ಒಂದು ಸರಕು ಮತ್ತು ಸೇವೆಗಳನ್ನು ಖರೀದಿಸಿದಾಗ ನಗದು ಜ್ಞಾಪನವನ್ನು ಕೇಳಿ ಇದು ಖರೀದಿಸಿದ್ದಕ್ಕೆ ಪುರಾವೆಯಾಗಿರ್ತಕ್ಕಂಥದ್ದು. ಇದಿಷ್ಟನ್ನು ಇನ್ನೊಂದು ಹೇಳೋದಾದರೆ, ಪರಿಸರವನ್ನು ಗೌರವಿಸಿ ತ್ಯಾಜ್ಯ ಕಸಕಡ್ಡಿ ಹಾಕುವುದನ್ನು ಹಾಗೂ ಮಾಲಿನ್ಯವನ್ನು ಉಂಟು ಮಾಡುವುದನ್ನು ತಪ್ಪಿಸ್ತಕ್ಕಂಥದ್ದು. ಯಾವುದಾದ್ರೂ ಎರಡು ಬರೆದ್ರೆ ಓಕೆ, ಉತ್ತಮ. ಇದಿಷ್ಟಾಯಿತು. ನಾನು ಕೊಟ್ಟಿರ್ತಕ್ಕಂಥ ಪ್ರಶ್ನೆಯೂ ಸಹ ಬಂದಿದ್ದು ಇಲ್ಲಿ ನೋಡಿ. ನಾನು ಆಲ್ರೆಡಿ ಕೊ ಪ್ರಶ್ನೆ ಕೊಟ್ಟಿದ್ದೆ, ಒಂದು ಎರಡು ಇವೆಲ್ಲ ನಾನು ಕೊಟ್ಟಿರ್ತಕ್ಕಂಥ ಪ್ರಶ್ನೆನೇ. ಇದು ಸಹ ನೋಡಿ, ಇದು ಸಹ ಕೊಟ್ಟಿರ್ತಕ್ಕಂಥ ಪ್ರಶ್ನೆ. ಇದನ್ನು ನೀವು ನೋಡಿ, ಬೇಕಂದರೆ ಕ್ರಾಸ್ ಚೆಕ್ ಮಾಡಿ. ಎಲ್ಲ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಯಾವುದು ಇದು ಬಂದಿಲ್ಲ ಅನ್ನೋ ಹಾಗಿಲ್ಲ. ಎಂಟು ಅಂಕದ ಪ್ರಶ್ನೆಯಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ಕ್ವಶನು ಬಂದಿದೆ. ಇದಿಷ್ಟು ಈ ಒಂದು ಕೀ ಆನ್ಸರ್ ಮಾಡಿದ್ದೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.